ಅಬ್ದಾಲಕ್ಕ ಅಜ್ಜಿ ಮನೆಗೆ ಹೋಗಿದ್ದು. ಒಂದು ಕತೆ ಹೇಳ್ತೀನಿ. ಅಬ್ಬಾಲಕ್ಕ ಅಜ್ಜಿ ಮನೆಗೆ ಹೋದ ಕತೆ ಅದು. ಒಮ್ಮೆ ಯಾರೋ ಅವಳಿಗೆ ಕತೆ ಹೇಳಿದ್ರು. ಅದೇನೆಂದ್ರೆ, ಒಂದು ಹುಡುಗಿ ಅಜ್ಜಿ ಮನೆಗೆ ಅಂತ ಹೊರಟು, ದಾರೀಲಿ ಸಿಕ್ಕಿದ ಇರುವೆ, ಜೇನ್ನೊಣಕ್ಕೆ ಮಂಗಕ್ಕೆ ಎಲ್ಲ ಆಹಾರ ಹಾಕ್ತಾ ನಡೆದೆ ನಡೆದ್ದು. ಕಾಡು ದಾಟೋವಾಗ ಹುಲಿ ಸಿಂಹ ಚಿರತೆಯ ಗರ್ಜನೆ ಕೇಳಿ ಹೆದರಿದ್ದು. ಅಂತೂ ಇಂತೂ ಎಂಥ ಎಂಥ ದಾರೀಲಿ ಸಾಗೀ ಸಾಗೀ ಯಾವ ಅಪಾಯವೂ ಇಲ್ಲೇ ಅಜ್ಜಿಮನೆ ಮುಟ್ಟಿದ್ದು ಅಂತ. ಅಬ್ಬಾಲಕ್ಕಂಗೆ ತಾನೂ ಹಾಗೆ ಹೊರಟು ಅಜ್ಜಿ ಮನೆಗೆ ಹೋಗೋಕು ಅಂತ ಆಸೆಯಾಯಿತು. ತಾನೂ ಒಬ್ಬೇ ಹೊರಟು ಬಿಟ್ಟೇಕು, ಒಬ್ಬೇ ಹೋಗಿ, ಅಜ್ಜಿ, ನಾನು ಬಂದಿದೀನಿ ಅಂತ ಹೇಳ್ಬೇಕು, ಅಜ್ಜಿ ತನಗೆ ಬೇಷ್ ಅನ್ಬೇಕು ಅಂತೆಲ್ಲ ಆಸೆ ಆಯಿತು. ಅವಳ ಮನೆ ಗೋಡೆ ಮೇಲೆ ಅಜ್ಜಿ ಫೋಟೋ ಇತ್ತು. ಅದನ್ನ ನೋಡ್ತಾ, ಅಜ್ಜಿ, ಈವತ್ತು ರಾತ್ರಿ ನಾನು ನಿನ್ನ ಮನೆಗೆ ಬರ್ತೀನಿ ಅಂತ ಪಿಸುನುಡಿದ್ದು. ರಾತ್ರಿ ಆಯಿತು. ಊಟ ಮುಗಿಸಿ ಅವಳ ಅಮ್ಮ, ಅಪ್ಪ, ಅಣ್ಣ, ಅಕ್ಕ ಎಲ್ಲ ಮಲಗಿದ್ರು. ಮಲಗಿದ ಸ್ವಲ್ಪ ಹೊತ್ತಿಗೆ ಜೋರಾಗಿ ನಿದ್ದೆ ಹೋದ್ರು. ಅಬ್ಬಾಲಕ್ಕನೂ ಮಲಗಿದ್ಲು. ಆದ್ರೆ ಅಬ್ಬಿಗೆ ನಿದ್ದೆ ಬರಲಿಲ್ಲ. ಅಜ್ಜಿ ಮನೆಗೆ ಹೋಗೋಕು ಅಂತ ನಿಶ್ಚಯ ಮಾಡಿದ್ದಲ್ಲ. ಹಾಗಾಗಿ ಮೆಲ್ಲಗೆ ಕಣ್ಣೆರೆದ್ದು ಆಚೆಗೊಮ್ಮೆ ಈಚೆಗೊಮ್ಮೆ ನೋಡಿದ್ದು. ಎಲ್ಲ ನಿದ್ದೆ ಗೊರೀತಿದಾರೆ. ಸರಿ, ಹಾಗಾದ್ರೆ ಇದೇ ಸಮಯ ಅಂತ ಹಾಸಿಗೆಯಿಂದ ಎದ್ದು, ಇರುವೆಗಿರುವೆಗೆ ಹಾಕೋಕೆ ಸಕ್ಕೆ ಬೇಕಲ್ಲ ಅಂತ ಎದ್ದು ಸೀದಾ ಅಡಿಗೆ ಮನೆಗೆ ಹೋದ್ಲು. ಸಕ್ರೆ ಡಬ್ಬಿ ಮುಚ್ಚ ತೆಗೆದ್ದು ಒಂದು ಮುಷ್ಟಿ ಸಕ್ರೆ ತಗೊಂಡು ಒಂದು ಕಾಗದದಲ್ಲಿ ಕಳ್ಕೊಂಡ್ಲು. ಮೆಲ್ಲ ಸದ್ದೇ ಆಗದ ಹಾಗೆ ಮನೆಬಾಗಿಲು ತೆರೆದು ಹೊರಗೆ ಬಂದು ಬಿಟ್ಟು. ಹೊರಗೆ ಕತ್ತು ಅಂದ್ರೆ ಕತ್ತು. ಎಲ್ಲೆಲ್ಲಿಂದಲೋ ಕೇಳಿಸ್ತಿರೋ ಏನೇನೋ ಸದ್ದುಗಳು. ಒಂದು ಗೂಬೆ ಅಂತೂ ಅಬ್ಬಾಲಕ್ಕನ್ನ ನೋಡಿದ್ರೆ ಅಂಬಂತೆ ಗೂಗ್ ಗೂಗ್ ಅಂತು. ಆದ್ರೂ ಹೆದ್ರಲಿಲ್ಲ ಅಬ್ಬಾಲಕ್ಕ. ನಂಗೆ ತುಂಬ ಧೈರ್ಯ ಅಂತ ತನಗೆ ತಾನೇ ಹೇಳ್ಕೊಳ್ತಾ ಮುಂದೆ ಮುಂದೆ ನಡೆದ್ಲು. ಅದು ರಾತ್ರಿಯಲ್ವಾ, ಒಂದು ಇರುವೇನೂ ಕಾಣಿಸ್ಲಿಲ್ಲ. ಪರವಾಗಿಲ್ಲ, ಸಕ್ರೆ ಹಾಕಿದ್ರೆ ಬೆಳಗಾಗಲ್ಲೂ ಬಂದು ಮುತ್ತುತ್ತಾವೆ ಅಂತಂದ್ಯಂಡು ತಾನು ನಡೆದ ದಾರಿಯುದ್ದಕ್ಕೂ ಸಕ್ರೆ ಉದುರಿಸ್ತಾ ಹೋದ್ಲು. ರಾತ್ರಿಯಲ್ಲಿ ತಾನು ಬಂದ ದಾರಿ ಹಗಲಿಲ್ಲ ವಾಪಾಸು ಬರೋವಾಗ ಗೊತ್ತಾಗೇಕಲ್ಲ. ಮನೆಯಾಚೆಗೆ ಒಂದು ಸಣ್ಣ ಕಾಡು. ಮುಂಚೆ ದೊಡ್ಡ ಕಾಡೇ ಇತ್ತಂತೆ, ಕಡಿದು ಕಡಿದು ಈಗ ಸಣ್ಣಗಾಗಿದೆಯಂತೆ. ಸಣ್ಣ ಕಾಡಿಗೆ ಹಾಡಿ ಅಂತಾರೆ. ಅಲ್ಲಿಯೂ ಒಂಥರ ನಿಶ್ಶಬ್ದ ಇತ್ತು. ಆ ನಿಶ್ಶಬ್ದ ಸೀಳಿದ ಹಾಗೆ ಜೀರುಂಡೆಗಳು ಜೀ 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 ಅಂತ ಒಂದೇ ಸಮ ಕೂಗ್ತಾ ಇದ್ದು. ಇನ್ನು ಯಾವ ಯಾವುದೋ ಕೀಟಗಳೆಲ್ಲ ಸೇರ್ಕೊಂಡು ಒಟ್ಟಿಗೆ ಶ್ರೀ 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 ಅಂತ ಕೀಚಲಾಗಿ ಕೂಗ್ತಾ ಇದ್ದು. ಬಹುಶಃ ಅವು ಒಟ್ಟಿಗೆ ಹಾಡ್ತಿರಬೇಕು ಅಂತ ಅಂದೊಂಡ್ಲು ಅಬ್ಬಾಲಕ್ಕ. ಎಲ್ಲಿಂದಲೋ ಒಂದು ಹಕ್ಕಿ ರಟಸ್ರ ರಟ ಅಂತ ಹಾರಿಹೋಯಿತು. ಮರಗಳ ಮೇಲಿಂದ ಗರ್ ಬಿರ್ರ ಅಂತೆಲ್ಲ ಸದ್ದು. ಆದ್ರೂ ನಮ್ಮ ಅಬ್ದಾಲಕ್ಕೆ ಹೆದರಿದಳೆ? ಇಲ್ಲ ಇಲ್ಲ, ಬದಲು ನಂಗೆ ತುಂಬ ಧೈರ್ಯ ಅಂತ ತನಗೆ ತಾನೇ ಹೇಳ್ಕೊಳ್ತಾನೆ ನಡೆದ್ಲು. ದಾರಿಯುದ್ದಕ್ಕೂ ಸಕ್ರೆ ಚೆಲ್ತಾನೆ ನಡೆದ್ಲು. ಹ್ವಾ, ಹಾಗೆ ಹೋಗ್ತಿರೋ ಹೊತ್ತಿಗೆ, ಅಯ್ಯಮ್ಮ, ಅವೇನವು ಇಲೆಕ್ಟ್ರಿಕ್ ಬಲ್ಬನ ಹಾಗೆ ಹೊಳೀತಿವೆ. ನೋಡಿದ್ರೆ ಎರಡು ಕಣ್ಣುಗಳು ಆ ರಾತ್ರಿಯಲ್ಲಿ ಫಳಾಫಳಾ ಅಂತ ಕೆಂಪು ಹಳದಿ ಮಿನುಗುತ್ತಿದ್ದು. ಕಾಡಿನಲ್ಲಿ ಹುಲಿಗಳು ಇರ್ತವೆ, ಅವುಗಳ ಕಣ್ಣು ಬಲ್ಲಿನ ಹಾಗೆ ಹೊಳೀತವೆ ಅಂತ ಯಾರೋ ಹೇಳಿದ್ರು ಅವಿಗೆ. ಹಾಗಾದ್ರೆ ಹುಲಿ ಇಲ್ಲೇ ಎಲ್ಲೋ ಇದೆಯೇ ಎಣಿಸಿದ್ದೇ ಅಬ್ಬಾಲಕ್ಕಂಗೆ ಬಾರಿ ಹೆದ್ರಿಕೆ ಆಯಿತು. ಮುಂಚೆಲ್ಲ ಈ ಕಾಡಿನಲ್ಲಿ ತುಂಬಾ ಹುಲಿಗಳು ಇದ್ದುವಂತೆ. ಈಗ ಮರಗಳೆಲ್ಲ ಹೋದುವಲ್ಲ, ಕಾಡು ಹೋಗಿ ಹಾಡಿ ಆಯ್ತಲ್ಲ, ಆಮೇಲಿಂದ ಹುಲಿಗಳು ಇಲ್ಲ ಅಂತಿದ್ರು. ಆದರೆ ಇದೆಲ್ಲಿಂದ ಬಂತಪ್ಪ ಈಗ ಈ ಹುಲಿ?
ಅಯ್ಯೋ ಅಂತ ಕೂಗೋಕು ಅಂದಂಡ್ಲು. ಆದ್ರೆ ಅರೆ ಗಂಟಲಿಂದ ಕೂಗೇ ಹೊರಬರ್ತಿಲ್ಲ. ಅಷ್ಟರಲ್ಲಿ ಹುಲಿಗರ್ಜನೆ ಕೇಳಿಸ್ತು. ಸರಿ, ಈಗ ಅದು ತನ್ನನ್ನು ತಿಂದೇ ಹಾಕುತ್ತೆ ಅಂತ ನಡುಗಿದ್ದು ಅಬ್ಬಾಲಕ್ಕ. ಹುಲಿ ಬಂದಾಗ ಸುಮ್ಮನೆ ಅಲ್ಲಾಡದೆ ಮಲಗೇಕು. ಆಗ ಅದು ಮೂಸಿ, ಓ ಇದು ಯಾರೋ ಸತ್ತು ಹೋಗಿದ್ದಾರೆ, ಅಲ್ಲಾಡ್ತಾ ಇಲ್ಲ ಅಂತಂದು ಸುಮ್ಮನೆ ಹೋಗಿಬಿಡುತ್ತೆ ಅಂತ ಎಲ್ಲೋ ಕೇಳಿದ್ದು ನೆನಪಾಯ್ತು ಅವಿಗೆ. ನೆನಪಾದದ್ದೇ ಧಡ್ಡಂತ ಅಲ್ಲೇ ಬಿದ್ದು ಮಿಸುಕಾಡ್ಡೆ ಮಲಗಿಬಿಟ್ಲು. ಎರಡು ಮುಂದುವರೆಯಲಿದೆ.